Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನೀವಂತೂ ಮಣ್ಣಿನ ರಸ ಸಾರ ಹೆಂಗ ಚೆಕ್ ಮಾಡಬೇಕು, ಮಣ್ಣಿನ pH ಹೆಂಗ ಚೆಕ್ ಮಾಡಬೇಕು ಅನ್ನೋದ ಪಾರ್ಟ್ 1ದಾಗ ಡಿಕ್ಲೇರ್ ನಿಮಗ ತೋರಿಸ್ಕೊಟ್ಟನ್ರಿ. ಆಯ್ತ್ರಿ ರೈತ ಬಾಂಧವರು, ನೋಡಿಲ್ಲ ಅಂದ್ರ ನೋಡ್ಕೋರಿ. ಈ ಪಾರ್ಟ್ ನೋಡಾಕ ಬಾಳ ಮಜಾ ಬರ್ತತ್ರಿ. ನಮ್ಮ ಮಣ್ಣು ಕ್ಷಾರೀಯ ಇದ್ರೆ ಏನ್ ಮಾಡ್ಕೋಬೇಕು, ಆಮ್ಲೀಯ ಮಣ್ಣಿದ್ರೆ ಏನ್ ಮಾಡ್ಕೋಬೇಕು ನೋಡ್ರಿ. ಯೂನಿವರ್ಸಲ್ ಟೆಸ್ಟ್ ಪೇಪರ್ ತಂದ ನಮ್ಮ ಮಣ್ಣು ಚೆಕ್ ಮಾಡಿದ ಬಳಿಕ ಈ ಎರಡನೇ ಭಾಗದಾಗ ನಾ ಮಾಡುವಂತ ಕೆಲಸ ನೀವು ಮಾಡ್ರ ನಿಮ್ಮ ಮಣ್ಣ ಫಲವತ್ತತೆ ಮಾಡ್ಕೋಬಹುದ್ರಿ, ಮತ್ತ ಸರಿಯಾಗಿ ನೀವು ಭೂಮಿ ಇಡ್ಬೋದ್ರಿ. ಮಣ್ಣ ಕರ್ಲ ಜಮೀನ ಇರಲಿ, ಸವಳ ಜಮೀನ ಇರಲಿ, ಉಪ್ಪು ಜಮೀನ ಇರಲಿ, ಅದು ಹೆಂಗ ಇದ್ರು ಅದನ್ನ ರೆಡಿ ಮಾಡ್ಕುವಂತ ಕೆಲಸ ನಮ್ಮದ್ರಿ. ಅದನ್ನ ರೆಡಿ ಮಾಡ್ಕೋಬೇಕಾರ ನಾವು ಮಣ್ಣು ಪರೀಕ್ಷೆ ಮಾಡಿಸಬೇಕ್ರಿ. ಮಣ್ಣು ಪರೀಕ್ಷೆ ಮಾಡ್ದ ಯಾರ ಏನಾರ ಹೇಳಿರಂದ್ರ ಅದನ್ನ ತಗೊಂಡ ನಮ್ಮ ಹೊಲಕ್ಕೆ ಹೋಗುದು ಉಪಯೋಗ ಇಲ್ರಿ. ಮಣ್ಣು ಪರೀಕ್ಷೆ ಮಾಡಿದ ಬಳಿಕ ನಾವು ಏನೇನು ಕೆಲಸ ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋಣ ಬರ್ರಿ. ಫಸ್ಟ್ ಕ್ಲಾಸ್ ಇಂಟ್ರೆಸ್ಟೆಡ್ ವಿಡಿಯೋ ಐತಿ ಇದು, ನಮ್ಮ ರೈತರಿಗೆ ಬೇಕಾದ ವಿಡಿಯೋ ಐತಿ. ಎಲ್ಲಾ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಪೂರ್ತಿಯಾಗಿ ವಿಡಿಯೋ ನೋಡಿದ ಬಳಿಕ ಪಾರ್ಟ್ 1 ವಿಡಿಯೋ ನೋಡ್ಲಿಲ್ಲ ಅಂದ್ರೆ ಉಪಯೋಗ ಇಲ್ರಿ. ಪಾರ್ಟ್ 1 ನೋಡಾಕ ಬೇಕ ಅಂದಾಗ ಪಾರ್ಟ್ 2 ನಿಮಗೆ ಕೆಲಸಕ್ಕೆ ಬರ್ತೈತೆ ರೈತ ಬಾಂಧವ್ರೆ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ರೈತ ಬಾಂಧವರೇ, ನಮ್ಮ ಮಣ್ಣಿನ ರಸಸಾರ 1ರಿಂದ ಹಿಡ್ಕೊಂಡ 14 pH ತಕ ಐತ್ರಿ. ಈ 14 pH ತಕ ಇದ್ರೆ ನಮ್ಮ ಮಣ್ಣಿನ ರಸಸಾರ, ನಮ್ಮ ಫಲವತ್ತತೆ ಮಣ್ಣು ಇರ್ಬೇಕಾದ್ರೆ ಎಷ್ಟು ಇರ್ಬೇಕ್ರಿ? ಆಕ್ಚುಲಿ ನಮ್ಮ ಮಣ್ಣು 6.5 ದಿಂದ ಹಿಡ್ಕೊಂಡ 7.2 ತಕ ನಮ್ಮ pH ಜರ ಇದ್ರ ನಮಗೆ ಯಾವುದೂ ಗೊಬ್ಬರ ಮಾಡ್ಬೇಕು ಅನ್ನೋದಿಲ್ರಿ, ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇತರ ನಡುವು ಜರ ಇತ್ತಂದ್ರ ನಾವು ಆರಾಮ್ ಸೇರಿ ಸ್ವಲ್ಪ ಸ್ವಲ್ಪ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡ್ಕೊಂಡ ನಮ್ಮ ಹೊಲ ಕರೆಕ್ಟ್ ಇಟ್ಕೋಬಹುದ್ರಿ. ನಮ್ಮ ಹೊಲ ಕರೆಕ್ಟ್ ಆಗಿರ್ತೈತ್ರಿ. ಎಷ್ಟ್ರಿ? 6.5 ದಿಂದ ಹಿಡ್ಕೊಂಡ 7.2 pH ತಕಾರಿ. ಅಂದ್ರೆ ಇದ್ರ ಒಳಗಿದ್ರೆ ನಾವು ಏನು ಮಾಡೋದು ಬೇಕಾಗಿಲ್ರಿ. ನಮ್ಮ ಹೊಲ ಹೆಂಗೈತ್ಲಿ ಹಂಗ ಕಂಟಿನ್ಯೂ ಮಾಡ್ಕೋ ಆದ್ರ ಒಳ್ಳೇದ್ರಿ. ಆಯ್ತ್ರಿ ರೈತ ಬಾಂಧವ್ರಿ, ಈಗ 6.5 ತೆಳಗ ಅಂದ್ರ 0 1 2 3 4 5 6 ಇದ್ರ ಒಳಗೆ ಜರ ನಮ್ಮ pH ಬಂದ್ರ, ನಮ್ಮ ಮಣ್ಣಿನ ರಸಸಾರ pH ಬಂದ್ರ ನಮ್ಮ ಹೊಲಕ್ಕ ನಾವು ಜಾಸ್ತಿ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡಿದೇವ್ರಿ. ಒಂದಾತ್ರಿ ರೈತ ಬಾಂಧವ್ರೆ. ಇನ್ನೊಂದು, ಹೆಚ್ಚಿಗೆ ನೀರು ನಾವು ಬಿಡುದ್ರಿಂದ.
ನಾವೇನ್ ಮಾಡ್ತಾವ ಗೊತ್ತಿಲ್ರಿ, ನೀರು ಹೊಗಸ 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 ಕಬ್ಬು ಬೆಳೆದು ಬರ್ಲತ್ತ ಹೊಗಸ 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 ಮಾಡ್ತೇವೆ, ನಮ್ಮ ಜಮೀನ ಸೌಳು ಮಾಡ್ಕೋತೇವ್ರಿ. ಇದರಿಂದ ರೀ ನಮ್ಮ ಜಮೀನು ಸೌಳಾಗೋದ್ರಿಂದ, ನಾವು ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡೋದ್ರಿಂದ ಅಲ್ಯೂಮಿನಿಯಂ ಮತ್ತು ಹೈಡ್ರೋಜನ್ ಹೆಚ್ಚಾಗಿರ್ತತ್ರಿ. ಅಲ್ಯೂಮಿನಿಯಂ ಹೈಡ್ರೋಜನ್ ಹೆಚ್ಚಾಗೋದ್ರಿಂದ ಹಿಂಗಾಗಿ ನಮ್ಮ ಜಮೀನು ಆಮ್ಲೀಯ ಆಸಿಡಿಕ್ ಸಾಯಿಲ್ ಆಗಿರ್ತತ್ರಿ. ಹಿಂಗ ಆದಾಗ ನಮ್ಮ ಬೆಳೆಗಳ ಸರಿಯಾಗಿ ಬೆಳೆದು ಬರುದಿಲ್ರಿ. ಇದ್ರಾಗ ಸೂಕ್ಷ್ಮಾಣು ಜೀವಿಗಳ ಉತ್ಪತ್ತಿ ಆಗುದಿಲ್ರಿ. ನಾವು ಹಾಕಿದಂತ ಬೆಳಿ ಸರಿಯಾಗಿ ಬೇರು ಬಿಡುದಿಲ್ರಿ. ಬೇರ ಅಲ್ಲೇ ಗಂಟು ಗಡ್ತತ್ರಿ. ನಮ್ಮ ಬೆಳಿ ಗಾಳಿ ಬಿಡದಿಕನು ನಮ್ಮ ಬೆಳಿ ತೆಳಗ್ ಬೀಳ್ತತ್ರಿ. ಹಿಂಗಾಗಿ ನಮ್ಮ ಭೂಮಿ ಫಲವತ್ತತೆ ಉಳಿದಿರುದಿಲ್ಲ, ನಾವು ಹಾಕಿದಂತ ಬೆಳೆ ಸರಿಯಾಗಿ ಬರುದಿಲ್ಲ. ಅದಕ್ಕೆ ನಾವು ಏನ್ ಮಾಡ್ಕೋಬೇಕು, ನಾವು ಏನೇನ್ ಹಾಕಿದ್ರೆ ಸರಿ ಹೊಂತೈತಿ ಅನ್ನೋದ ನಾ ನಿಮಗೆ ಹೇಳ್ತೇನ್ರಿ. ಈಗ ಈ ರೀತಿ ನಮ್ಮ ಭೂಮಿ ಆಮ್ಲೀಯ ಆದಾಗ, ಆಸಿಡಿಕ್ ಆದಾಗ ನಾವು ಇದನ್ನ ಮಾಡ್ಕೊಂಡ್ರೆ ಸರಿ ಆಗ್ತತ್ರಿ. ಏನ್ ಮಾಡ್ಕೋಬೇಕ್ರಿ ನೋಡ್ರಿ ರೈತ ಬಂದರೆ, ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಜಿಪ್ಸಮ್ ಹಾಕೋಬೇಕ್ರಿ. ಜಿಪ್ಸಮ್ದಾಗ ಗಂಧಕ, ಕ್ಯಾಲ್ಸಿಯಂ ಐತ್ರಿ. ಅದಕ್ಕೆ ಜಿಪ್ಸಮ್ ಎಲ್ಲಾರು ಹೇಳ್ತಾರೆ ಜಿಪ್ಸಮ್ ಹಾಕ್ಬೇಕಂತ. ಜಿಪ್ಸಮ್ ಎಷ್ಟ್ ಹಾಕಬೇಕು ಎಷ್ಟಿಲ್ಲ ಅನ್ನೋದ ನೀವು ರೈತ ಕೇಂದ್ರದಾಗ ಕೇಳ್ಕೊಂಡ ಅಷ್ಟ ಹಾಕಬಹುದ್ರಿ ರೈತ ಬಾಂಧವ್ರಿ. ನಿಮ್ಮ ತಾಗ ಜಿಪ್ಸಮ್ ಇಲ್ಲ, ನಾವು ಹೊಲ ಫಲವತ್ತತೆ ನಾವು ಮಾಡ್ಕೋಬೇಕು, ನಮಗ ಕಂಡು ಬಂದೈತೆ ಅಂದಾಗ ನಾವು ಕಲ್ಲು ಸುಣ್ಣ ಉಪಯೋಗ ಮಾಡ್ಬೋದ್ರಿ. 5ರಿಂದ 10 ಕಿಲೋ ಕಲ್ಲು ಸುಣ್ಣ ಉಪಯೋಗ ಮಾಡ್ಬೋದ್ರಿ. ಕಲ್ಲು ಸುಣ್ಣ ಹೆಂಗ್ ಉಪಯೋಗ ಮಾಡಬೇಕು ನೋಡ್ರಿ, 10 ಕೆಜಿ ಕಲ್ಲು ಸುಣ್ಣ ತಂದು ಅದನ್ನ ಒಂದು ಡ್ರಮ್ದಾಗ ಹಾಕಿ ಅದಕ್ಕೆ ತಕ್ಕಂಗ ನಾವು ನೀರ್ ಹಾಕಿದಾಗ ಕಲ್ಲು ಸುಣ್ಣ ಗದ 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 ಕುದ್ದ ಎಲ್ಲ ಕ್ಲಿಯರ್ ಆಗ್ತತ್ರಿ. ಕುದ್ದ ಕ್ಲಿಯರ್ ಆದಾಗ ಅದ್ರ ಬರುವಂತ ತಿಳಿ ನೀರು ಸುಣ್ಣ ಆತ್ರಿ, ಎಲ್ಲ ಕುದ್ದು ಬಿಟ್ಟಿತ್ತು, ನೀರೆಷ್ಟು ಜಗಬೇಕು ಜಗಿತು. ಆ ಸುಣ್ಣಿನಾಗಿರುವಂತ ಏನು ಕೆಮಿಕಲ್ ಐತ್ರಲ್ಲ, ನೀರ್ ಹಾಕಿಸಿಂದ ತಿಳಿ ನೀರು ಬಂದು ಬಿಡ್ತತ್ರಿ. ಆ ತಿಳಿ ನೀರು ನಾವು ತಗೊಂಡ ನಾವು 20 ಲೀಟರ್ ನೀರಿಗೆ 1 ಲೀಟರ್ ಬೆರೆಸಿ ನಾವು ಡ್ರಿಚಿಂಗು ಮಾಡಬಹುದು, ಇಲ್ಲಂದ್ರೆ ನಾವು ಹೊಲ ತುಂಬ ಗೊಜ್ಜಾಡಬಹುದು. ಇಷ್ಟು ಜನ ನಾವು ಮಾಡ್ರ ಆಮ್ಲೀಯ ಮಣ್ಣನ್ನ ನಾವು ಸರಿಯಾಗಿ ಮಾಡ್ಕೋಬಹುದು. ಇದನ್ನ 1ರಿಂದ ಹಿಡ್ಕೊಂಡ 6.5 ತನಕ ನಾವು ಏರಿಸಿ ತರಬಹುದ್ರಿ. ಆಯ್ತ್ರಿ ರೈತ ಬಂದವ್ರಿ, ಎರಡರೊಳಗೆ ಒಂದು ಮಾಡ್ರಿ, ಇಲ್ಲ ನೀವು ಸುಣ್ಣ ಉಪಯೋಗ ಮಾಡ್ರಿ, ಇಲ್ಲಂದ್ರೆ ಜಿಪ್ಸಮ್ ಉಪಯೋಗ ಮಾಡ್ರಿ. ಇವು ಯಾರಾಗ ಒಂದು ಮಾಡಿ ನಿಮ್ಮ ಹೊಲ ನೀವು ಫಲವತ್ತತೆ ಮಾಡ್ಕೋಬಹುದು. ಮತ್ತು ನಿಮ್ಮ ಹೊಲ ನೀವು ಹೆಚ್ಚು ರಾಸಾಯನಿಕ ಹಾಕಿದ್ರ ಆತು, ಇಲ್ಲ ಹೆಚ್ಚು ನೀರು ಬಿಟ್ಟಿದ್ರ ಆತು, ನಿಮ್ಮ ಹೊಲ ಸೌಳು ಜಮೀನು ಮಾಡಿದ್ರ ಆಯ್ತು, ಈ ತರ ಕಂಟ್ರೋಲ್ ಆಗ್ತತ್ರಿ. ಒಂದ್ ಎರಡು ಟೈಮ್ ಮಾಡ್ರಂದ್ರ ನಿಮಗ ಇತರ ರಿಸಲ್ಟ್ ಸಿಕ್ಕ ಸಿಗ್ತತ್ರಿ ರೈತ ಬಾಂಧವ್ರೆ. ಆಯ್ತ್ರಿ, ಇತರ ರಿಸಲ್ಟ್ ಬೇಕಾದ್ರೆ ನೀವು ಪಾರ್ಟ್ 1 ನೋಡಾಕ ಬೇಕ್ರಿ. ನೀವು ಮಣ್ಣು ಪರೀಕ್ಷೆ ಮಾಡೋದು ಟೆಸ್ಟ್ ಯೂನಿವರ್ಸಲ್ ಪೇಪರ್ ತಂದ ಮಾಡಿದ ಬಳಿಕ ನಾ ಹೇಳಿದ್ದ ನಿಮಗ ಲಾಗುರಿ, ಇಲ್ಲಂದ್ರ ಇಲ್ರಿ ರೈತ ಬಾಂಧವ್ರಿ. ಇಲ್ಲ ಕೃಷಿ ಕೇಂದ್ರ ಹೋಗ್ರಿ, ಮಣ್ಣು ತಗೊಂಡ್ ಹೋಗ್ರಿ, ಪರೀಕ್ಷೆ ಮಾಡ್ಕೋರಿ. ಅವ್ರು ಹೇಳಿದಂತ ಗೊಬ್ಬರ ನೀವು ಮಾಡ್ಕೊಂಡ್ರ ಕ್ಲಿಯರ್ ಆಗತೈತ್ರಿ. ನಿಮ್ ಮನಸಾರ ನೀವು ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಎಲ್ಲಾ ಟೆಸ್ಟ್ ಯೂನಿವರ್ಸಲ್ ಪೇಪರ್ ತಂದು ಮಾಡ್ಕೋರಿ, ಇಲ್ಲಂದ್ರ ರೈತ ಕೇಂದ್ರಕ್ಕ ನಿಮ್ಮ ಮಣ್ಣು ಕೊಡ್ರಿ. ಇಷ್ಟು ನೀವು ಮಾಡ್ಕೊಂಡ್ರ ಅಂದ್ರ ಜಿಪ್ಸಮ್ ಹಾಕ್ರಿ, ಇಲ್ಲಂದ್ರ ಕಲ್ಲು ಸುಣ್ಣ ಹಾಕ್ರಿ. ಕಲ್ಲು ಸುಣ್ಣ ಹೆಂಗ ಹಾಕ್ಬೇಕು ಅಂತ ಹೇಳಿನ್ರಿ. ಇಲ್ಲಿಗೆ ಆಮ್ಲೀಯ ಮಣ್ಣು ಆಸಿಡಿಕ್ ಮಣ್ಣ ಆವಾಗ ಏನಾಗ್ತತ್ರಿ, 6.5 ಬರ್ತತ್ರಿ. ಇಷ್ಟೆಲ್ಲ ಮಾಡ್ಕೊಂಡಾಗ, ಇಷ್ಟ ನಾವು ಮಾಡ್ಕೊಲಿಲ್ಲ, ನಾವು ವರ್ಷ ವರ್ಷ ನಾವು ಹಿಂಗ ಮಾಡ್ಕೋತ ಹೊಂಟೇವಂದ್ರ ನಮ್ಮ ಹೊಲ ಸರಿಯಾಗಿ ಬೆಳೆದು ಬರೋದಿಲ್ಲ, ಬೇರೆ ಮುಟ್ರಿ ಹಿಡಿತೈತಿ, ಹಾಕಿದಂತ ಬೆಳೆ ಎದ್ದು ಬರೋದಿಲ್ಲ, ತೆಳಗ ಮಣ್ಕೋತೈತಿ, ಸೂಕ್ಷ್ಮಾಣು ಜೀವಿಗಳ ಉತ್ಪತ್ತಿ ಆಗುದಿಲ್ರಿ. ಆಯ್ತು ರೈತ ಬಾಂಧವ್ರೆ, 6.5 ತೆಳಗ ಬಂದ್ರೆ ಏನ್ ಮಾಡ್ಕೋಬೇಕು ಅನ್ನೋದ ಕ್ಲಿಯರ್ ಆಗಿ ಹೇಳೇನ್ರಿ. 6.5 ದಿಂದ ಹಿಡ್ಕೊಂಡು 7.2 ತನಕ ಬಂದ್ರೆ ಏನು ಮಾಡೋದು ಬೇಕಾಗಿಲ್ರಿ. 7.2 ದಿಂದ ಹಿಡ್ಕೊಂಡ 14 pH ತನಕ ಬಂದ್ರ ಏನ್ ಮಾಡಬೇಕು, ಅದಕ್ಕೆ ಏನಂತಾರೋ ಅನ್ನೋದು ನಿಮಗೆ ಹೇಳ್ತೇನ್ರಿ. ಅದಕ್ಕಂತಾರೆ ಕ್ಷಾರೀಯ ಮಣ್ಣು. ಇದಕ್ಕೆ ನಾವ್ ಏನ್ ಮಾಡ್ಬೇಕು ಅನ್ನೋದು ಈಗ ನಿಮಗೆ ಹೇಳ್ತೇನ್ರಿ, ಕ್ಲಿಯರ್ ಆಗಿ ಕೇಳ್ಕೊರಿ. 7.2 ಮ್ಯಾಲ 14ರ ಒಳಗ pH ಇದ್ರ ಕ್ಷಾರೀಯ ಮಣ್ಣ ಅರ್ಥ. ಈ ಮಣ್ಣಾಗ ನಮಗ ಉಪ್ಪಿನ ಅಂಶ ಐತೆ ಅಂತ ಅರ್ಥ ರೀ ರೈತ ಬಾಂಧವ್ರೆ. ಇನ್ನು ನಮ್ಮ ಮಣ್ಣಿನೊಳಗ ಉಪ್ಪಿನ ಅಂಶ ಇರಲಿ, ಇಲ್ಲ ನಮ್ಮ ಬೋರ್ ಬಾವಿ ಒಳಗ ಉಪ್ಪಿನ ಅಂಶ ಇರಲಿ, ಇವು ಎರಡು ಹೊಂದಿದಾಗ ನಮ್ಮ ಮಣ್ಣ ಕ್ಷಾರೀಯ ಆಗಿರ್ತತ್ರಿ, ಆಲ್ಕಾಲಿಕ್ ಸಾಯಿಲ್ ಆಗಿರ್ತತ್ರಿ ರೈತ ಬಾಂಧವ್ರಿ. ಇದನ್ನ ನಾವು ಸರಿಪಡಿಸ್ಕೋಬೇಕ್ರಿ. ನಮ್ಮ ಹೊಲದಾಗ ಬೇಕಾರ ಉಪ್ಪರ ಹೆಚ್ಚಿರ್ತತಿ, ಇಲ್ಲ ನಮ್ಮ ಬಾವಿ ನೀರಿನ ಉಪ್ಪು ಹೆಚ್ಚಿರ್ತತಿ. ಹಿಂಗಾಗಿ ಕೇಸಿಂದ ಭೂಮಿ ಸರಿಯಾಗಿ ಬೆಳೆದು ಬರೋದಿಲ್ರಿ. ಈ ಉಪ್ಪಿನಾಗ ಸೋಡಿಯಂ ಜಾಸ್ತಿ ಆಗಿರ್ತತಿ, ಅದನ್ನ ನಾವು ಹೆಂಗ ಕಂಟ್ರೋಲ್ ಮಾಡ್ಕೋಬೇಕು? ಭೂಮಿಗಂತೂ ಉಪ್ಪು ಬೇಕಾ ಬೇಕ್ರಿ, ಆದ್ರ ಉಪ್ಪಿನ ಅಂಶ ಪೂರ ಹೆಚ್ಚಾದಾಗ ಅದ್ರಾಗ ಸೋಡಿಯಂ ಪರ್ಸೆಂಟ್ ಹೆಚ್ಚಾಗಿರ್ತತಿ. ಆ ಸೋಡಿಯಂ ನಾವು ಕಮ್ಮಿ ಮಾಡ್ಕೋಬೇಕಾರ ಏನ್ ಮಾಡ್ಬೇಕ್ರಿ? ನಾವ್ ಏನ್ ಮಾಡ್ಬೇಕ್ರಿ, ನಮ್ಮ ಹೊಲ ಸರಿ ಸಮಾನ ಇರಬೇಕು, ನಾಲ್ಕು ಕಡೆ ಒಡ್ಡ ಹಾಕಿರಬೇಕು, ಮಳಿ ನೀರು ನಾವು ನಿಲ್ಲಿಸಬೇಕು ಒಂದ್, ಇಲ್ಲ ಹೊಳಿ ಹರಿ ನೀರು ನಿಲ್ಲಿಸಬೇಕು ಒಂದ್. ಇವನ್ನ ಸರಿಯಾಗಿ ನಾವು ಒಡ್ಡ ಕಟ್ಕೊಂಡು ತುಂಬ ನಿಲ್ಲಿಸಿದಾಗ ಈ ನೀರು ಏನ್ ಮಾಡ್ತದ್ರಿ, ಉಪ್ಪಿನ ನೀರ ತೆಳಗ ಹೋಗಿರ್ತತ್ರಿ ರೈತ ಬಾಂಧವ್ರೆ. ತೆಳಗ ಹೋದಾಗ ಹಿಂಗ ಒಂದ್ ಎರಡು ಸಲ ನಾವು ಮಾಡಿದ್ವಿ ಅಂದ್ರೆ ಹೊಳ್ಳಿ ನಾವು ಬೆಳೆ ಏನ್ ಮಾಡಬಹುದ್ರಿ, ಸರಿಯಾಗಿ ಬೆಳ್ಕೋಬಹುದು. ಇದನ್ನ ಮಾಡೋದು ಒಂದಾತ್ರಿ ರೈತ ಬಾಂಧವ್ರೆ. ಎರಡನೇದ ನಾವ ಹಸಿರೆಲೆ ಗೊಬ್ಬರ ಮಾಡ್ಕೋಬೇಕ್ರಿ. ಹಸಿರೆಲೆ ಗೊಬ್ಬರ ನಾವು ಯಾವಾಗಲೂ ಮಾಡ್ಕೋತಿದ್ರ ಈ ಹಸಿರೆಲೆ ಗೊಬ್ಬರಕ್ಕೆ ಇಷ್ಟು ತಾಕತ್ತತಿ, ಉಪ್ಪಿನ ಅಂಶ ಕಮ್ಮಿ ಮಾಡುವಂತ ಸಾಮರ್ಥ್ಯ ಇದು ಇಟ್ಕೊಂಡತ್ರಿ. ಆಯ್ತು ರೈತ ಬಾಂಧವ್ರೆ, ನೀವು ಇದನ್ನೂ ಮಾಡಿಲ್ಲ ಇದನ್ನೂ ಮಾಡಿಲ್ಲ, ಇನ್ನೇನ್ ಮಾಡ್ಬೇಕ್ರಿ? ಇನ್ನು ಮಾಡ್ಬೇಕಾರ ನಿಮಗ ಆಲಂ, ಇಂಗ್ಲಿಷ್ನಾಗ ಆಲಂ ಅಂತಾರೆ, ಹಿಂದಿದಾಗ ಪಿಟ್ಕರಿ ಅಂತಾರು, ಕನ್ನಡದಾಗ ಉತ್ತರ ಕರ್ನಾಟಕ ಕಡೆ ಪಟಕ ಅಂತಾರ. ಈ ಪಟಕ ಏನ್ ಮಾಡ್ಬೇಕ್ರಿ, ಎಕರೆಕ 2 ಸಲ ಕೊಡ್ಬೇಕ್ರಿ. ಇದು 2 ಸಲ ಕೊಡ್ಬೇಕಾರ 2 ಕಿಲೋ ರೀ. ಒಂದ್ ಸಲ ಕೊಡುವಾಗ 1 ಕಿಲೋ ಏನ್ ಮಾಡೋದ್ರಿ, ಇದನ್ನ ಅರಿವ್ಯಾಗ ಹಾಕಿ ಕಟ್ಟಿ ನಾವು ಬಿಡುವಂತ ನೀರ್ ಪೈಪ್ ಮುಂದೆ ಜರ ಇದನ್ನ ನಾವು ಕಟ್ಟಿಟ್ರ 1 ಎಕರೆಕ ಹೋಗುವಟ್ಟೆಲ್ಲ ಹೋಗ್ತತ್ರಿ, ಉಳ್ದತ ಕಟ್ಟಿ ಮನ್ಯಾಗಿಡ್ರಿ, ಎರಡನೇ ಸಲಕ ಬಿಡ್ರಿ. ಇದನ್ನ ಜರ ನಾವು ಬಿಟ್ಟಂಗಾದ್ರ ನಮ್ಮ ಹೊಲ ಕ್ಲಿಯರ್ ಉಪ್ಪಿನ ಅಂಶ ಕಮ್ಮಿ ಆಗ್ತದೆ. ನೋಡ್ರಿ ರೈತ ಬಂದ್ರೆ, ನಮ್ಮ ಹೊಲನಾಗಿಂದ ಉಪ್ಪು ಹೆಂಗ ತೆಗಿಬೇಕು ಅದನ್ನು ಹೇಳಿ. ಇನ್ನ ನಾವು ಹಸಿರೆಲೆ ಗೊಬ್ಬರ ಮಾಡ್ಕೊಂಡ ಉಪ್ಪಿನ ಅಂಶ ಕಮ್ಮಿ ಮಾಡ್ಕೋಬಹುದ್ರಿ. ಎರಡನೇದ ನಾವು ಸಲ್ಫರ್ ಉಪಯೋಗ ಮಾಡಬಹುದ್ರಿ, ಇಲ್ಲಂದ್ರ ಅಮೋನಿಯಂ ಸಲ್ಫೇಟ್ ಉಪಯೋಗ ಮಾಡಬಹುದ್ರಿ. ಇವು ಯಾವ ನಮಗೆ ಮಾಡಕ್ಕಾಗಿಲ್ಲ ಅಂದ್ರ ನಾವು ಆಲಮ್ ಉಪಯೋಗ ಮಾಡ್ಬೇಕ್ರಿ. ಯಾವ್ದಂದ್ರೆ ಇಲ್ಲಿ ತೋರಿಸ್ತೀನಿ ನಿಮಗ. ಈ ರೀತಿ ಪಟಕ್ರಿ. ಈ ಪಟಕ ಎಲ್ಲಿ ಯೂಸ್ ಮಾಡ್ತಾರೋ ನನಗೂ ಸಣ್ಣಾಗಿಂದ ಗೊತ್ತೈತಿ. ನಾವಿಲ್ಲೇ ಕಟ್ಟಿಂಗ ದಾಡಿ ಮಾಡ್ಕೊಂಡ್ ಬಳಕ ಹಚ್ಚಿ ತಿಕ್ತಿರ್ತಾರೋ, ಆವಾಗ ನನಗೆ ಗೊತ್ತಿತ್ತು ಇದು ಆಲಮ್ಮ ಪಟಕ ಅಂತ ಹೇಳಿ. ಈ ಪಟಕದಿಂದ ಭಾಳ ಉಪಯೋಗ ಐತ್ರಿ ಸರ. ಈ ಪಟಕ ಏನು ಮಾಡ್ತೈತ್ರಿ, ನಮ್ಮದ 7.2 ಮ್ಯಾಲ ಹೋದದ್ದ ಜಕ್ಕೊಂದ್ ಎಲ್ಲಿ ಬರ್ತೈತ್ರಿ, 6.5 ತಕ ತೊಗೊಂಬಂದ್ ನಿಲ್ಲಿಸ್ತತ್ರಿ. ಇದ 6.5 ತಕ ತಂದ್ ನಿಲ್ಲಿಸ್ತತ್ರಿ. ಈ ಆಲಮ್ದಾಗ ಇಷ್ಟು ಪವರ್ ಐತ್ರಿ. 1 ಕಿಲೋ ಪಟಕ ಆನ್ಲೈನ್ದಾಗ ತರಸ್ರಿ, 1 ಕಿಲೋ ಅರಿವ್ಯಾಗ ಕಟ್ಟಿಟ್ಟ ನೀವು ಚಾಂಬರ್ ತೆಳಗ್ ಇಟ್ಟಿರಂದ್ರ ಕರೆಕ್ಟ್ 1 ಎಕರೆಗೆ ಸರಿಯಾಗಿದ ಹೋಗ್ತತ್ರಿ. ಕರೆಕ್ಟ್ ಆಗಿ ನಿಮ್ಮದ ರಿಸಲ್ಟ್ ಸಿಗತೈತಿ ರೈತ ಬಾಂಧವ್ರ. ನೀರಿನಾಗ ಉಪ್ಪಿನ ಅಂಶ ಇದ್ರ ಆತು, ನಮ್ಮ ಭೂಮಿ ಒಳಗೆ ಉಪ್ಪಿನ ಅಂಶ ಇದ್ರ ಆತು. ಇದು ಉಪ್ಪಿನ ಅಂಶನ ಜಕ್ಕೊಂಡ ಕ್ಲೀರ್ ಆಗಿ ನೀರ ಶುದ್ಧ ಮಾಡಿ ಕೊಡ್ತತ್ರಿ. ಮತ್ತು ನಮ್ಮ ಯುದ್ಧ ಬೆಳೆಗಳೆಲ್ಲ ಚಂದಂಗಿ ಬರ್ತಾವು. ಆದ್ರೆ ಈ ಕೆಲಸ ಮಾಡ್ಕೋಬೇಕಾರ ನಾವು ಟೆಸ್ಟ್ ಯೂನಿವರ್ಸಲ್ ಪೇಪರ್ ತಂದ ಮಣ್ಣು ಚೆಕ್ ಮಾಡಿದಾಗ ಇದನ್ನೆಲ್ಲ ಮಾಡುದ್ರಿ. ನಾವು ಗೊತ್ತಿಲ್ಲದ ಪಟಕ ಬಿಟ್ಟು ನಾವು ಅದನ್ನ ಬಿಟ್ಟು ಇದನ್ನ ಬಿಟ್ಟು ಅಂದ್ರೆ ಆಗೋದಿಲ್ರಿ, ಮಣ್ಣೆಲ್ಲ ಕೆಟ್ಟ ಹೋಗುತ್ತತ್ರಿ. ನಾವು ಎಲ್ಲಿಸ್ತಕ ಮಣ್ಣು ಪರೀಕ್ಷೆ ಮಾಡುದಿಲ್ಲ ಅಲ್ಲಿಸ್ತಕ ನಾ ಮಾಡಿದ ಎರಡನೇ ಭಾಗ ಮಾಡಬ್ಯಾಡ್ರಿ. ನೀವು ನೋಡ್ಕೊಳ್ರಿ ಚಂದಂಗೆ, ನೀವು ಒಂದನೇ ಭಾಗು ನೋಡ್ಕೊಳ್ರಿ, ನಿಮಗೆಲ್ಲ ಗೊತ್ತಾಗ್ತತ್ರಿ ನಂದ ಮಣ್ಣ ಎಷ್ಟು pH ಐತಿ ಅನ್ನೋದು ಗೊತ್ತಾಗ್ತತ್ರಿ. ಇನ್ನೂ ಆರ್ನು ಹೇಳ್ತೇನೆ ನಿಮಗ, ನಮ್ಮ ಮಣ್ಣ 6.5 ದಿಂದ ಹಿಡ್ಕೊಂಡ 7.2 pH ತಕ ಇದ್ರ ನಾವು ಏನೂ ಮಾಡೋದು ಬೇಕಾಗಿಲ್ರಿ. ನಾರ್ಮಲ್ ನಾವು ರುಟನ್ ನಾವು ಏನ್ ಮಾಡ್ಕೊಂಡು ಹೋಗ್ತೇವೆ ಮಾಡ್ಕೊಳ್ಳೋದ್ರಿ. 7.2 ಮ್ಯಾಲ ಅಂದ್ರ 14 pH ತಕ ನಿಮ್ಮ ಮಣ್ಣು ಜರ ಚೇಂಜ್ ಆಗಿತ್ತು, ಉಪ್ಪಿನ ಅಂಶ ಜರ ಇತ್ತಂದ್ರ ನಾ ಹೇಳಿದಂತಾದ ನೀವು ಮಾಡ್ಕೊಂಡ್ರಿ ಅಂದ್ರೆ ಆತರ ಯಾವ್ದಾರೆ ಒಂದ್ರ ಎಲ್ಲಾನು ಮಾಡುವಂಗಿಲ್ಲ, ಯಾವ್ದಾರ ಒಂದು ಮಾಡ್ಕೊಡ್ರಿ, ನಿಮ್ಗೆ ಸರಿಯಾದ ರಿಸಲ್ಟ್ ಸಿಗ್ತದ್ರಿ. ನನಗೆ ತಿಳಿದು ಬಂದದ್ರ ಇದೇನು ಪಟಕದ್ರಲ್ಲ ಭಾಳ ಕೆಲಸ ಮಾಡ್ತತಿ. ಇದು 1 ಎಕರೆಗೆ 2 ಸಲ ಬಿಟ್ರ ಕ್ಲಿಯರ್ ಆಗ್ತತ್ರಿ. ಅದು ಮಣ್ಣು ಪರೀಕ್ಷೆ ಮಾಡಿದ ಮ್ಯಾಲ್ರಿ. ಆಯ್ತ್ರಿ ರೈತ ಅಂದ್ರೆ 6.5 ತೆಳಗ ಅಂದ್ರ 4 3 2 1 0 ಇತ್ತದ ಜರ ನಮ್ಮದು ಇತ್ತಂದ್ರ ನಾವೇನ್ ಮಾಡ್ಬೇಕ್ರಿ, ಅದನ್ನು ನಿಮಗೆ ಹೇಳಿಕೊಟ್ಟನು, ಅದನ್ನು ನೀವು ಮಾಡ್ಕೊಳ್ರಿ. ಕ್ಲಿಯರ್ ಆಗಿ ಮಾಡ್ಕೊಂಡ್ರೆ ನಮ್ಮ ಹೊಲ ಫಲವತ್ತತೆ ಆಗ್ತದ್ರಿ. ನಾವು ಅದನ್ನ ಇದನ್ನ ತಂದು ಗೊಬ್ಬರ ಹಾಕೋದು ಬೇಕಾಗಿಲ್ಲ. ನಮ್ದು ಏನು ಕಮ್ಮಿ ಆಗೈತೆ ಅನ್ನೋದು ಗೊತ್ತಾಗಿ ನಾವು ಮಾಡ್ಕೊಂಡಿವಿ ಅಂದ್ರೆ ಮುಂದೆ ಚೆನ್ನಾಗಿ ಬೆಳೆ ಬೆಳ್ಕೋತೇವೆ ಅಂತ ಹೇಳಿ ಇದು ನಾ ಮಣ್ಣಿನ ರಸ ಸಾರ ಚೆಕಿಂಗ್ ಮುಗಿಸ್ತೀನಿ ರೈತ ಬಂದವ್ರಿ. 0ದಿಂದ ಹಿಡ್ಕೊಂಡು 6.5 ತನಕ ಇದ್ರ ನಾವೇನು ಮಾಡ್ಕೋಬೇಕು, 6.5 7.2 ದಾಗಿದ್ರೆ ನಾವು ಏನು ಮಾಡ್ಕೋದು ಬೇಕಾಗಿಲ್ಲ. 7.2 ದಿಂದ ಹಿಡ್ಕೊಂಡ 14 pH ತಗ ಇದ್ರೆ ಏನ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಾಗ ಹೇಳ್ಕೊಟ್ರೆ ರೈತ ಬಾಂಧವ್ರೆ. ಇದು ಎಲ್ಲಾರ ಸ್ವಲ್ಪ ನಿಮ್ಗೆ ತಿಳಿದು ಬಂದಿತ್ತಂದ್ರೆ ನಮ್ಗೆ ಲೈಕ್ ಮಾಡ್ರಿ, ನಮ್ಮ ರೈತ ಬಾಂಧವರಿಗೆಲ್ಲ ತಿಳಿಸ್ರಿ. ಇನ್ನು ಮುಂದಿನ ವಿಡಿಯೋ ನನಗೆ ಟೈಮ್ ಸಿಕ್ಕಾಗ ನೀರಿನ pH ಹೆಂಗ ಚೆಕ್ ಮಾಡಬೇಕು ಅನ್ನೋದ ನಿಮಗ ತೋರಿಸ್ಕೊಡ್ತೇನೆ ರೈತ ಬಾಂಧವ್ರೆ. ಇದರ ಎರಡು ಚೆಕಿಂಗ್ ನಡೀತಾವ್ರಿ. ಮಣ್ಣು ಫಲವತ್ತತೆ ಚೆಕಿಂಗ್ ನಡೀತೈತಿ. ನಮ್ಮ ಬಾವಿ ಒಳಗಿದ್ದದ, ಬೋರ್ ಒಳಗಿದ್ದದ ನೀರಿನ ಚೆಕ್ಕು ಇದರಲ್ಲೇ ಮಾಡಬಹುದ್ರಿ. ಇದ್ರಾಗ ನಿಮಗ ಸ್ಫಟಿಕ ಹಾಕಿ, ಅಂದ್ರ ಪಟಕ ಹಾಕಿ ನಿಮಗ ನೀರಿನ ಚೆಕಿಂಗ್ ಮಾಡಿ ಮುಂದಿನ ವಿಡಿಯೋದಾಗ ಟೈಮ್ ಸಿಗ ತೋರಿಸ್ತನಂತ ಹೇಳಿ ರೈತ ಬಾಂಧವ್ರೆ, ಇಲ್ಲಿ ವಿಡಿಯೋ ಮುಗಿಸ್ತೇನ್ರಿ. ಹೋಗಿ ಬರೋಣ್ರಿ. ಜೈ ಹಿಂದ್.